Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನೋಡಿ, ಇಲ್ಲೊಂದು ಸೊಳ್ಳೆ ಕಚ್ಬಿಟ್ಟೈತೆ. ಇವತ್ತು ಮನೆಯೆಲ್ಲ ಹರಡ್ಕೊಂಡು ಕೂತಿದ್ದೀನಿ ನೋಡಿ. ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ಹಬ್ಬ ಬಂತಲ್ಲ, ವರಲಕ್ಷ್ಮಿ ಹಬ್ಬ, ಅದಕ್ಕೆ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡ್ಕೋಬೇಕು. ಇವಾಗ ಕಿಚನಲ್ಲಿರೋ ಐಟಮ್ ಎಲ್ಲ ಈಚೆ ಹಾಕಿ ಎಲ್ಲ ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ ನೀಟಾಗಿ. ಇವಾಗೆಲ್ಲ ನೀಟಾಗಿ ಕಸ ಗುಡಿಸ್ದೆ, ಇವಾಗೆಲ್ಲ ಒರೆಸ್ಬೇಕು. ತುಂಬ ಗಲೀಜಾಗ್ಬಿಟ್ಟಿತ್ತು. ಆಮೇಲೆ ಇವತ್ತು ಹೊಟ್ಟೆ ಬೇರೆ ಸರಿ ಇಲ್ಲ. ನೆನ್ನೆ ನೈಟು ನುಗ್ಗೆ ಸೊಪ್ಪು ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ದೆ. ಅದು ತಿಂದಮೇಲೆ ಯಾಕೋ ಹೊಟ್ಟೆನೇ ಸರಿ ಇಲ್ಲ, ಲೂಸ್ ಮೋಷನ್ ಆಗ್ತೈತೆ. ಮಾತ್ರೆ ನುಂಗಿದ್ದೀನಿ. ಸರಿ, ಹಾಗೆ ಸ್ವಲ್ಪ ಕ್ಲೀನ್ ಮಾಡೋಣ. ಆಗಲೇ ದಿನ ಹೋಗ್ತಾ ಹೋಗ್ತಾ ಟೈಮ್ ಆಗಿಬಿಡುತ್ತೆ, ಇನ್ನೊಂದು ಸ್ವಲ್ಪ ದಿವಸ ಇದೆಯಲ್ಲ ಅಂತ ಹೇಳ್ಬಿಟ್ಟು ಇಷ್ಟೊತ್ತು ವಿಡಿಯೋ ಮಾಡಿಲ್ಲ. ಅಡುಗೆ ಮನೆದೆಲ್ಲ ಸಾಮಾನು ತಗೊಂಡ್ಬಂದು ಈಚೆ ಇಡ್ತಾಯಿದ್ದೆ. ಈಚೆ ಇಟ್ಬಿಟ್ಟು ನೀಟಾಗೆಲ್ಲ ಕಸ ಎಲ್ಲ ಗುಡಿಸಿದ್ದೀನಿ. ಸ್ವಲ್ಪ ಜಿರಳೆ ಜಾಸ್ತಿ ಆಗಿಬಿಟ್ಟಿತ್ತು, ಅದಕ್ಕೆಲ್ಲ ಔಷಧಿ ಹೊಡೆದು ಯಾವ್ದ್ಯಾವ ಜಿರಳೆ ಸಿಕ್ತೋ ಎಲ್ಲ ಜಿರಳೆನೂ ಸಾಯಿಸ್ಬಿಟ್ಟು ನೀಟಾಗಿ ಕಸ ಗುಡಿಸಿದ್ದೀನಿ. ಇವಾಗೆಲ್ಲ ನೀಟಾಗಿ ಒರೆಸ್ಕೋಬೇಕು. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ, ಯಾವಾಗ ಇದನ್ನು ಮಾಡ್ತೀನೋ. ಇಲ್ಲಿ ನೋಡಿ, ಇದು ಯಾವಾಗ ಕಚ್ತು ಅಂತ ಗೊತ್ತಿಲ್ಲ ಸೊಳ್ಳೆ. ನೋಡಿ, ಎಲ್ಲ ಎಲ್ಲಿ ಬೇಕೋ ಅಲ್ಲಲ್ಲೇ ಇಟ್ಟಿದ್ದೀನಿ. ಎಲ್ಲ ಆಚೆ ಎಲ್ಲ ಇಟ್ಟಿದ್ದೀನಿ. ಎಷ್ಟು ಕಸ. ಇವಾಗ ಇದು ಉಜ್ಜಬೇಕು ಫಸ್ಟ್. ನೋಡಿ ಎಷ್ಟು ಗಲೀಜಾಗ್ಬಿಟ್ಟೈತೆ, ಫುಲ್ಲು ಪೂರ್ತಿ ಗಲೀಜಾಗ್ಬಿಟ್ಟೈತೆ. ಇಲ್ಲಿ ಮೇಲೆಲ್ಲ ಕ್ಲೀನ್ ಮಾಡಿದೆ ಸ್ವಲ್ಪ. ಈ ರ್ಯಾಕೆಲ್ಲ ಇದೆಲ್ಲ ತೆಗೆದು ನೀಟಾಗಿ ಅದೆಲ್ಲ ಸ್ಟ್ಯಾಂಡೆಲ್ಲ ಒರೆಸಿ ಈ ಕಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಗೋಡೆ ಎಲ್ಲ ಒರೆಸಿದ್ದೀನಿ. ಈ ಥರ ಇಲ್ಲಿ ಡಬ್ಬ ಇದೆಯಲ್ಲ, ಈ ರೀತಿ ಡಬ್ಬ ಹಿಂಗೆ ಎತ್ತಿದ್ರೆ ಸಾಕು, ಅದ್ರ ಕೆಳಗಡೆ ಎಲ್ಲ ಜಿರಳೆ ಮರಿ, ಅಷ್ಟೊಂದು ಜಿರಳೆ ಆಗ್ಬಿಟ್ಟಿತ್ತು. ಅದಕ್ಕೆ ಎಲ್ಲ ಫುಲ್ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಇದೆಲ್ಲ ಕುತ್ಕೊಂಡು ಉಜ್ಜಬೇಕು. ನೀರು ತಗೊಂಡು ಬಂದಿದ್ದೀನಿ, ಇದಕ್ಕೆ ಸೋಪ್ ಹಾಕ್ಕೊಂಡು ಉಜ್ಜಬೇಕು. ಇವಾಗ ಲೈಸಾಲೇ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಉಜ್ಜಿ ಆಮೇಲೆ ಒರೆಸೋದು. ಈಚೆಗಡೆನೂ ಅಷ್ಟೇ ಫುಲ್ ಗಲೀಜಾಗಿದೆ ಎಲ್ಲ. ಇವತ್ತು ಫುಲ್ ಕ್ಲೀನ್ ಮಾಡಬೇಕು ನೋಡಿ.
ಪಾತ್ರೆ ತೋರಿಸಿದ್ನಲ್ಲ, ಆಚೆಗಡೆ ಪಾತ್ರೆ ತೋರಿಸಿದ್ನಲ್ಲ, ಅಷ್ಟೊಂದು ಪಾತ್ರೆ ಐತೆ. ಫಸ್ಟ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಅದೆಲ್ಲ ಜೋಡಿಸಿ ಒಳಗಡೆ ಕ್ಲೀನ್ ಮಾಡಿ ಆಮೇಲೆ ಪಾತ್ರೆ ತೊಳೆಯೋಕ್ಕೆ ಹೋಗ್ಬೇಕು. ಫುಲ್ ಕೆಲಸ ಇವತ್ತು, ಸಾಕಾಯಿತು. ಬೆಳಗ್ಗೆಯಿಂದ ಇದೇ ಮಾಡ್ತಾಯಿದ್ದೀನಿ, ಇನ್ನು ತಿಂಡಿ ಕೂಡ ಮಾಡಿಲ್ಲ. ಎಲ್ಲ ಕುತ್ಕೊಂಡು ನೀಟಾಗಿ ಒರೆಸ್ತೀನಿ. ಎಲ್ಲ ಈ ರೀತಿ ನಾರಲ್ಲಿ ಲೈಜಾಲ್ ಹಾಕ್ಕೊಂಡೆಲ್ಲ ಉಜ್ಬೇಕು ಈ ರೀತಿ. ದಿನ ಮಾಡೋಕ್ಕೆ ಟೈಮ್ ಇರಲ್ಲ, ಆವಾಗ ಈ ರೀತಿ ಮಾಡೋದು. ನೆಲ ಎಲ್ಲ ಈ ರೀತಿ ಉಜ್ಕೊಂಡ್ಬಿಟ್ಟು ಆಮೇಲೆ ಒರೆಸ್ಬಿಡ್ತೀನಿ ಒಂದ್ಸತಿ. ಆ ಮಾಪಲ್ಲಿ ಒರೆಸಿದ್ರೆ ಮೂಲೆ ಎಲ್ಲ ಕ್ಲೀನ್ ಆಗಲ್ಲ, ಅದಕ್ಕೆ ಅವಾಗವಾಗ ಈ ರೀತಿ ಕ್ಲೀನ್ ಮಾಡ್ತಾ ಇರಬೇಕು. ಈ ಸತಿ ಜಾಸ್ತಿ ದಿವಸ ಆಗೋಯ್ತು ಕ್ಲೀನ್ ಮಾಡಿ, ಹುಷಾರಿಲ್ಲ ಅದು ಇದು ಅಂದ್ಕೊಂಡು ಕ್ಲೀನೇ ಮಾಡಿಲ್ಲ. ಅದಕ್ಕೆ ಇವತ್ತು ಹಿಡ್ಕೊಂಡಿದ್ದೀನಿ, ಬೇಗ ಬೇಗ ಮಾಡ್ತೀನಿ. ಇದೆಲ್ಲ ಮಾಡಿ ನಿಮಗೆ ಆಮೇಲೆ ಸಿಗ್ತೀನಿ.
ಹುಷಾರು ಬೇರೆ ಇರಲಿಲ್ಲ, ಅದರಲ್ಲೇ ಸುಮ್ಮನೆ ಮಲ್ಕೊಳೋ ಬದಲು ಇದಾದರೂ ಮಾಡೋಣ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ಎಲ್ಪಿಗೂ ಕೂಡ ಯಾರಿಲ್ಲ, ಮಕ್ಕಳಿಲ್ಲ. ನನ್ನ ಮಗನಿಗೆ ಎಕ್ಸಾಮ್ ಇದೆ, ಕಾಲೇಜ್ಗೆ ಹೋಗಿದ್ದಾನೆ. ನನ್ನ ಮಗಳಿಗೂ ಟೆಸ್ಟ್ ನಡೀತಾ ಇದೆ. ಇವತ್ತು ಯಾರಿಲ್ಲ ಎಲ್ಪ್ಗೆ. ಇಲ್ಲಾಂದರೆ ನನ್ನ ಮಕ್ಕಳು ಯಾವಾಗಲೂ ಎಲ್ಪ್ ಮಾಡ್ತಾರೆ. ನಾನೊಂದು ಕೆಲಸ ಮಾಡಿದ್ರೆ ಅವರೊಂದು ಕೆಲಸ ಮಾಡ್ತಾರೆ. ಇವತ್ತು ಯಾರೂ ಇಲ್ಲ, ನಾನು ಒಬ್ಬಳೇ ಮಾಡ್ತಾಯಿದ್ದೆ. ಆಗಲೇ ಟೈಮು ಬಂದುಬಿಡ್ತು, ಹತ್ರ ಬಂದುಬಿಡ್ತು. ಅದರೊಳಗಡೆ ನಾನೆಲ್ಲ ಮನೆ ಫುಲ್ಲು ಕ್ಲೀನ್ ಮಾಡಬೇಕಲ್ವ, ಎಲ್ಲ ಒಂದೇ ಸತಿ ಮಾಡೋಕ್ಕಾಗಲ್ಲ, ದಿನ ಒಂದೊಂದು ಕೆಲಸ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಇವಾಗ ಈ ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಿದೆ ಆಲ್ರೆಡಿ. ದೇವ್ರ ಮನೆ ಎಲ್ಲ ನೀಟಾಗಿ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಕಿಚನ್ ಮೇಯ್ನ್ ಕಿಚನ್ ಅಲ್ವಾ, ಮಿಕ್ಕಿದ್ದೆಲ್ಲ ಹೆಂಗೋ ಮಾಡಿಬಿಡ್ಬೋದು, ಕಿಚನ್ದೇ ಸ್ವಲ್ಪ ಜಾಸ್ತಿ ಕೆಲಸ. ಅದಕ್ಕೆ ಕಿಚನೆಲ್ಲ ಇವಾಗ ಕ್ಲೀನ್ ಮಾಡಿಬಿಟ್ರೆ ಆಮೇಲೆ ಇನ್ನು ಮಿಕ್ಕಿದ ಕೆಲಸನೆಲ್ಲ ನಿಧಾನಕ್ಕೆ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಇವತ್ತು ಕಿಚನ್ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಇವಾಗ ನೋಡಿ ಎಲ್ಲ ಉಜ್ಜಿ ಆಯಿತು. ಇವಾಗ ಎಲ್ಲ ಒರೆಸ್ತಾ ಇದ್ದೀನಿ. ಎಲ್ಲ ಒಂದು 3-4 ಸತಿ ಒರೆಸ್ದೆ, ಸ್ವಲ್ಪ ಪರವಾಗಿಲ್ಲ. ನನ್ನ ಕೈಯಲ್ಲಿ ಎಷ್ಟಾಯಿತೋ ಅಷ್ಟು ಮಾಡಿದ್ದೀನಿ. ನನ್ನ ಮಗ ಇದ್ದಿದ್ದರೆ ಇನ್ನೂ ಸ್ವಲ್ಪ ನೀಟಾಗಿ ಎಲ್ಪ್ ಮಾಡಿಕೊಡ್ತಾ ಇದ್ದ. ನನಗೆ ಬೇರೆ ಹುಷಾರಿಲ್ಲ, ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೀನಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ನೋಡಿ ಇವಾಗ ಸ್ವಲ್ಪ ಕ್ಲೀನ್ ಆಯಿತು.
ಹೀಗೆ ಡೈಲಿ ವಿಡಿಯೋ ಹಾಕೋದಕ್ಕೆ ನನಗೂ ಕೂಡ
ಸಿಂಕ್ ಕೆಳಗಡೆನೆ ಸ್ವಲ್ಪ ಜಾಸ್ತಿ ಗಲೀಜಾಗಿತ್ತು, ಸ್ವಲ್ಪ ಕ್ಲೀನ್ ಆಯಿತು.
ಹೆಲ್ಪ್ ಆಗುತ್ತೆ.
ಎಲ್ಲ ನೀಟಾಗಿ ಒರ್ಸಾಯ್ತು. ಒರೆಸ್ಬಿಟ್ಟು ಜಿರ್ಲೆದು ಟ್ಯೂಬ್ ತಗೊಂಡು ಬಂದಿದ್ದೆ, ಒಂದು ಕ್ರೀಮ್ ಥರ ಇರುತ್ತೆ ಆ ಟ್ಯೂಬ್ ತಗೊಂಬಂದು ಇವಾಗೆಲ್ಲ ಮೂಲೆಗೂ ಇಟ್ಟಿದ್ದೀನಿ. ಇಟ್ಬಿಟ್ಟು ಬಂದೆ. ಇವಾಗ ಏನಾದರೂ ತಿಂಡಿ ತಿನ್ನಬೇಕು. ತಿಂಡಿ ತಿಂದ್ಬಿಟ್ಟು ಆಮೇಲೆ ಇದೆಲ್ಲ ಪಟ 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 ಅಂತ ಎಲ್ಲ ತೆಗ್ದಿಡಬೇಕು. ತಿಂಡಿ ತಿಂದ್ಬಿಟ್ಟು ಪುಳಿಯೋಗರೆ ಮಾಡಿದ್ದೀನಿ ಇವತ್ತು ತಿಂಡಿಗೆ. ಬೇಗ ಬೇಗ ತಿಂದ್ಬಿಟ್ಟು ಇದೆಲ್ಲ ಜೋಡಿಸ್ಬಿಟ್ಟು ಆಮೇಲೆ ಪಾತ್ರೆ ತೊಳೆಯೋಕ್ಕೆ ಹೋಗ್ಬೇಕು. ಅಷ್ಟು ಮಾಡೋಕ್ಕೆ ಸಾಕಾಯಿತು. ಟೈಮ್ ನೋಡಿ ಆಗಲೇ 12 ಗಂಟೆ ಆಗ್ತೈತೆ, ಇನ್ನೂ ತಿಂಡಿ ತಿಂದಿಲ್ಲ ನಾನು. ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಇದೆಲ್ಲ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ಅಡುಗೆ ಮನೆ ಕ್ಲೀನ್ ಆಗೈತೆ. ಇದನ್ನೆಲ್ಲ ಬೇಗ ಬೇಗ ಜೋಡಿಸಿ, ಏನಾದರೂ ಫಸ್ಟ್ ಏನಾದರೂ ತಿಂತೀನಿ, ತಿಂದ್ಬಿಟ್ಟು ಬೇಗ ಬೇಗ ಜೋಡಿಸಿ ಆಮೇಲೆ ಹೋಗಿ ಪಾತ್ರೆ ತೊಳಿತೀನಿ. ನಿಮಗೆ ಎಲ್ಲ ಆದಮೇಲೆ ಸಿಗ್ತೀನಿ.
ಪಾತ್ರೆ ತೊಳೆದು ಎಲ್ಲ ಮನೆ ಕ್ಲೀನ್ ಮಾಡಾದಮೇಲೆ ನನಗೆ ತುಂಬ ಸುಸ್ತಾಗ್ಬಿಡ್ತು. ಮತ್ತು ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಮಲ್ಕೊಂಡ್ಬಿಟ್ಟೆ. ನನ್ನ ಮಕ್ಕಳು ಬರೋ ತನಕ ಸುಮ್ಮನೆ ಮಲ್ಕೊಂಡ್ಬಿಡೋಣ ಅಂತ ಮಲ್ಕೊಂಡ್ಬಿಟ್ಟೆ. ತಿಂಡಿನೂ ಕೂಡ ತಿನ್ನಲಿಲ್ಲ ನಾನು. ತಿಂಡಿ ತಿಂತೀನಿ, ಪುಳಿಯೋಗರೆ ಮಾಡಿದ್ದೀನಿ ಅಂತ ಹೇಳಿದ್ನಲ್ವ, ತಿನ್ನೋಕ್ಕೆ ಕೂಡ ಆಗಲಿಲ್ಲ ನನ್ನ ಕೈಯಲ್ಲಿ. ಇದಿಷ್ಟು ಮಾಡೋಕ್ಕೆ ಸಾಕಾಯಿತು. ಆಮೇಲೆ ನನಗೆ ಬೇರೆ ಹೊಟ್ಟೆ ಬೇರೆ ಸರಿ ಇರಲಿಲ್ಲ, ತುಂಬ ಸುಸ್ತಾಗ್ತಾಯಿತ್ತು. ಅದ್ರ ಜೊತೆಗೆ ಈ ಕೆಲಸ ಬೇರೆ ಇಟ್ಕೊಂಡಿದ್ನಲ್ಲ, ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಮಲ್ಕೊಂಡ್ಬಿಟ್ಟೆ. ಆಮೇಲೆ ಸಾಯಂಕಾಲ ನನ್ನ ಮಗ ಬಂದ ಕಾಲೇಜಿಂದ. ನನ್ನ ಮಗ ಬಂದಮೇಲೆ ಸ್ವಲ್ಪ ರೇಷನ್ ಆರ್ಡ್ರ್ ಮಾಡಿದ್ದೆ. ಸ್ವಲ್ಪನೇ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ಆಮೇಲೆ ಮಾಡೋಣ ಒಂದೆರಡು ದಿವಸ ಬಿಟ್ಟು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಮಾಡಿದ್ದೆ, ಅದು ಬಂತು. ಅದನ್ನೆಲ್ಲ ಈಸ್ಕೊಂಡು ಬಂದು ನನ್ನನ್ನು ಎಬ್ಬರಿಸ್ತಾ ಇದ್ದ, ತಗೊಂಡು ಬಂದೆ ನೋಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗೆಲ್ಲ ಇಟ್ಕೊಂಡು ನೋಡ್ತಾ ಇದ್ದೀನಿ.
ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದೆ ಫ್ರೆಂಡ್ಸ್. ಇವಾಗ ಎದ್ದಿದ್ದೀನಿ. ಆಮೇಲೆ ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ಇದು ಆರ್ಡ್ರ್ ಮಾಡಿದ್ದೆ, ಇದೆಲ್ಲ ಬಂತು. ಇವಾಗ ಮಲ್ಕೊಂಡು ಇವಾಗ ಎದ್ದಿದ್ದೀನಿ. ಸಖತ್ ಸುಸ್ತಾಗಿತ್ತು, ತಲೆನೋವು ತಲೆನೋವು. ಈ ಡಬ್ಬ ನೋಡಿ, ಕಾಳಕ್ಕಾಗಿ ತರಿಸಿದ್ದೀನಿ, ಎಷ್ಟು ಚೆನ್ನಾಗಿದೆ. 750 ml.
ಏನು?
ಬೇರೆ.